ನಮ್ಮ ಮಾನವ ಹಕ್ಕುಗಳ ಸಂಘದ ಕೋಶಾಧ್ಯಕ್ಷರು, ಪದಾಧಿಕಾರಿಗಳು ಇವತ್ತು ಈ ಒಂದು ಧ್ವಜಾರೋಹಣದ ವಿಶೇಷ ಕಾರ್ಯಕ್ರಮ ಎಲ್ಲ ಮುಗಿಸಿಕೊಂಡು ಇಲ್ಲಿ ಬಂದಿದ್ದಾರೆ. ಒಂದೆರಡು ಮಾತು ನಮ್ಮ ಸಂಗೊಳ್ಳಿ ರಾಯಣ್ಣ ಅವರ ಬಗ್ಗೆ.
ಈ ಒಂದು ಜ್ಞಾನ ಮಂದಿರದ ಪ್ರಮುಖರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿರುವಂಥ ಗೌರವಾನ್ವಿತ ಸಾಯಿ ಕಿರಣ್ ಆದೋನಿಯವರ ಪಾದಾರವಿಂದಗಳಿಗೆ ಪುರಮಿಟ್ಟು, ಸಕಲರಿಗೂ ಲೇಸನ್ನು ವಹಿಸುವಂತ ಆ ಸಾಯಿಯವರ ಸ್ಮರಣೆಯನ್ನ ಮಾಡುತ್ತಾ, ಒಳ್ಳೆಯ ದಿನ, ವಿಶೇಷವಾಗಿ ಇವತ್ತ ಸ್ವತಂತ್ರ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹುಟ್ಟುಹಬ್ಬವೂ ಇವತ್ತು. ಜೊತೆಗೆ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು 1798 ಆಗಸ್ಟ್ 15ರಂದು. ಅವರ ಸಾವು 1831 ಜನವರಿ 26ರಂದು. ಜನವರಿ 26 ಗಣರಾಜ್ಯೋತ್ಸವ. ಒಳ್ಳೆಯವರು ಹುಟ್ಟಿದ್ದು ಒಳ್ಳೆಯ ದಿನ, ಒಳ್ಳೆಯವರ ಮರಣ ಹುಟ್ಟಿದ್ದು ಒಳ್ಳೆಯ ದಿನ. ಬಹುಶಃ ಇವತ್ತು ಸ್ವಾತಂತ್ರ್ಯ ಅನ್ನುವಂಥ ಪರಿಕಲ್ಪನೆ ಬಂದರೆ ನಮ್ಮೆದುರಿಗೆ ಗಾಂಧೀಜಿಯವರು ಮುಂದೆ ಬಂದು ನಿಲ್ತಾರೆ. ಅವರಿಗಿಂತ ಮುಂಚಿತ ಅಮ್ಮ ರಾಣಿ ಕಿತ್ತೂರು ಚೆನ್ನಮ್ಮನ ಬ್ರಿಟಿಷ್ ಏನ್ ಮಾಡ್ತಾರೆ, ಮೋಸದಿಂದ ಹಿಡ್ಕೊಂಡು ಹೋಗ್ತಾರೆ. ಮೋಸದಿಂದ ಹಿಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಅಮ್ಮ ಚೆನ್ನಮ್ಮನ ಜೈಲಿಗೆ ಹಾಕ್ತಾರೆ. ಆ ಜೈಲಿಗೆ ಹಾಕಿದ ಸಂದರ್ಭದಲ್ಲಿ ಅಮ್ಮನಿಗೆ ಗೊತ್ತಿಲ್ಲ ಹಾಗೆ ಸಂಗೊಳ್ಳಿ ರಾಯಣ್ಣನ ಸುದ್ದಿ ಕಳಿಸ್ಬಿಡ್ತಾರೆ. ನೋಡಿ ಹೆಂಗ್ ಮಾಡ್ತಾರೆ ಅಂದ್ರೆ, ಒಂದು ಕಡೆ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣ ಸತ್ತಾನೆಂಬ ದೃಷ್ಟಿಯನ್ನ ಅಲ್ಲಿ ಸಂದೇಶ ಮಾಡ್ತಾರೆ. ಆಗ ಚೆನ್ನಮ್ಮ, ನಾನು ಬ್ರಿಟಿಷರ ಕೈಯಲ್ಲಿ ಸಾಯಬಾರದು, ನಾನು ಬ್ರಿಟಿಷರ ಕೈಯಲ್ಲಿ ಸಾಯಬಾರದು, ತನ್ನ ಉಂಗರದಲ್ಲಿರುವಂತಹ ಆ ವಜ್ರದ ಅರಳುಗಳನ್ನು ನುಂಗಿ ತಾನೇ ಅಲ್ಲಿ ಹೋಗ್ತಾರೆ. ಹೋಗ್ತಾ ನಾನು ಬ್ರಿಟಿಷರ ಭೂಮಿಯಾಗಿ ಈ ಭೂಮಿಯಲ್ಲಿ ಹುಟ್ಟಿಲ್ಲ, ನಾನು ಸ್ವತಂತ್ರ ಭಾರತದ ಹೋರಾಟ ಮಾಡಿದ್ರು, ನಾನು ಭಾರತೀಯ ಹೆಮ್ಮೆಯ ಮಗಳು, ಕರ್ನಾಟಕದ ಸುಪುತ್ರಿ ಅಂತಂದು ಅಲ್ಲಿ ಅವರು ಏನ್ ಮಾಡ್ತಾರೆ, ತಾವೇ ಜೀವನಕ್ಕೆ ಶರಣ ಆಗ್ತಾರೆ. ಈ ಸುದ್ದಿಯನ್ನು ಕೇಳಿದಂತ ಸಂಗೊಳ್ಳಿ ರಾಯಣ್ಣ ಒಂದು ಹೇಳ್ತಾನೆ, ನಾನು ಜೀವಂತ ಇರುವವರೆಗೂ, ನಾನು ಜೀವಂತ ಇರುವವರೆಗೂ ಬ್ರಿಟಿಷರಿಗೆ ಶರಣಾಗತನಾಗುವುದಿಲ್ಲ. ಆದರೆ ಹಲವಾರು ರೀತಿಯ ಹೋರಾಟ ಮಾಡ್ತಾರೆ. ಹೋರಾಟ ಮಾಡುವ ಸಂದರ್ಭದಲ್ಲಿ ಆತನ ವಿಚಾರಗಳನ್ನ ಆತನ ಹಿಂಬಾಲಕರೇ, ಅವನ ಸಂಬಂಧಿಕರೇ ಮೋಸದಿಂದ ಬ್ರಿಟಿಷರಿಗೆ ಹಿಡಿದು ಕೊಡ್ತಾರೆ. ಯಾಕಂದ್ರೆ ಅವನು ಸ್ನಾನ ಮಾಡಲು ಹೋಗಿರ್ತಾನೆ, ಹಾಗೆ ದೇವಿಯ ಒಂದು ಆಶೀರ್ವಾದ ಆಗಿರ್ತಾರೆ. ದೇವಿಯ ಒಂದು ಆಶೀರ್ವಾದವಾಗಿ ಆತನು ದೊಡ್ಡ ಕತ್ತಿ ಕೊಟ್ಟಿರ್ತಾರೆ. ಆ ಕತ್ತಿ ಇದ್ರೆ ಅದು ಏನ್ ಹೇಳ್ತಾನೆ ಗೊತ್ತಾ? ಅಮ್ಮ, ನೀನು ಆನಂದವಾಗಿರು, ನೀನು ನೆಮ್ಮದಿಯಿಂದಿರು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಹೆಮ್ಮೆಯ ಪುತ್ರ ನವರ ತಾಯಿ ಅಂತ ನೀನು ಹೆಮ್ಮೆಯಿಂದ ಹೇಳು.
ನಿಮ್ಮ ಮಗ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ಬ್ರಿಟಿಷರ ಕೈಯಲ್ಲಿ ಗುಲಾಮರಾಗಿ ಇಲ್ಲಿ ಹುಟ್ಟಿಲ್ಲ. ನಾನು ಸತ್ತರೂ ಚಿಂತಿಲ್ಲ, ಒಬ್ಬ ಭಾರತದ ಹೆಮ್ಮೆಯ ಪುತ್ರನನ್ನ ಅಳೆದಿದ್ದೀನಿ ಅನ್ನುವಂತ ಅಭಿಮಾನವನ್ನು ಇಟ್ಟುಕೋ, ತಾಯಿ ಕಣ್ಣೀರನ್ನು ಒರೆಸು, ಆನಂದದಿಂದ ನನ್ನನ್ನು ಸ್ವರ್ಗಕ್ಕೆ ಕಳಿಸು ಅಂತ ಹೇಳ್ತಾರೆ. ಇದು ದೇಶಭಕ್ತಿಯ ಅಭಿಮಾನ, ಸ್ವಾತಂತ್ರ್ಯದ ಅಭಿಮಾನ. ಆ ಸಂದರ್ಭದಲ್ಲಿ ಆತನ ವಿಚಾರಗಳು ಬಹಳಷ್ಟಿವೆ. ಬಹುಶಃ ಇವರ ಸಾನ್ನಿಧ್ಯದಲ್ಲಿ ಇಷ್ಟು ಸಾಕು. ಬಹುಶಃ ಸ್ನೇಹಿತರು ಅಭಿಮಾನದಿಂದ ಪುಸ್ತಕವನ್ನು ಕೊಟ್ಟಿದ್ದಾರೆ. ನಾನು ಸುಮಾರು 6 ವರ್ಷದಿಂದಲೂ ವಿಶೇಷವಾಗಿ ನಂದಾ ಕಟ್ಟಿಮನಿ ನನ್ನ ಸ್ನೇಹಿತ, ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡ್ತಾ ಬಹುಶಃ ಅವರು ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದರೂ ಅದನ್ನು ಸ್ಮರಣೆ ಮಾಡಲು ಅವಕಾಶ ಮಾಡಿಕೊಟ್ಟಿರುವಂತಹ ಈ ಒಂದು ಜ್ಞಾನ ಮಂದಿರ ಸಂಸ್ಥೆಯ ಮುಖ್ಯಸ್ಥರಿಗೂ, ಸಕಲ ಪದಾಧಿಕಾರಿಗಳು, ಎಲ್ಲ ನನ್ನ ಸೋದರ ಸೋದರಿಗೂ ಮತ್ತೊಂದು ಸಲ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನ, ಸಂಗೊಳ್ಳಿ ರಾಯಣ್ಣನ ಹುಟ್ಟುಹಬ್ಬದ ಶುಭಾಶಯ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದ್ಭುತವಾಗಿ ನಮ್ಮ ಸಂಗೊಳ್ಳಿ ರಾಯಣ್ಣವರ ಚರಿತ್ರೆಯನ್ನು ಬಹಳ ಕಡಿಮೆ ಸಮಯದಲ್ಲಿ ಎಷ್ಟು ಸೂಕ್ಷ್ಮವಾಗಿ ಹೇಳ್ಬಿಟ್ಟಿದ್ದಾರೆ ನಮ್ಮ ದಂಡಪ್ಪ ಬಿರಾದರ್ ಸರ್ ಅವರಿಗೆ ಜೋರಾದ ಚಪ್ಪಾಳೆ. ರಾಯಣ್ಣ ಏನು ಹೇಳ್ತಿದೆ? ನಮ್ಮ ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳ ಮಾಜಿ ಅಧ್ಯಕ್ಷರು ಬಹಳಷ್ಟು ಹೋರಾಟ ಮಾಡಿ ಎಲ್ಲ ಸರ್ಕಾರಿ ಸ್ಥಳಗಳಲ್ಲಿ, ಆಫೀಸ್ಗಳಲ್ಲಿ, ಕಚೇರಿಗಳಲ್ಲಿ ತಿರುಗಿ ಈ ಸಂಗೊಳ್ಳಿ ರಾಯಣ್ಣವರ ಭಾವಚಿತ್ರವನ್ನು ಇಟ್ಟು ಧ್ವಜಾರೋಹಣ ಮಾಡಬೇಕಂತ ಹೇಳಿ ಬಹಳಷ್ಟು ಹೋರಾಟ ಮಾಡಿದ್ದಾರೆ. ಹಲವಾರು ಸಮಾಜ ಸೇವೆಗಳಲ್ಲಿ ಪಾಲ್ಗೊಂಡಿದ್ದಾರೆ. ಇಂಥವರು ಇವತ್ತು ನಮ್ಮ ಸಾಯಿ ಮಂದಿರದಲ್ಲಿ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶ.